ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಏಪ್ರಿಲ್ ತಿಂಗಳ ಸಿಂಹರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಸಿಂಹರಾಶಿಗೆ ಏಪ್ರಿಲ್ ತಿಂಗಳು ಸಮ್ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಧನ ಆದಾಯ ಪರವಾಗಿಲ್ಲ, ಆರೋಗ್ಯ ನೆಮ್ಮದಿಯಲ್ಲಿ ಸ್ವಲ್ಪ ಏರುಪೇರು ಬರುವ ಸಾಧ್ಯತೆ. ಅಂದರೆ ನಿಮ್ಮ ಈ ತಿಂಗಳ ವಾಕ್ಯದಲ್ಲಿ ಧನ ಆದಾಯ ಪರವಾಗಿಲ್ಲ ಎಂಬಂಥ ಒಂದು ವಾಕ್ಯ ಬಂದಿದೆ. ಆದರೆ ಆರೋಗ್ಯ ನೆಮ್ಮದಿ ಸ್ವಲ್ಪ ಸುಮಾರಾಗಿರುತ್ತೆ ಅನ್ನೋ ಒಂದು ವಾಕ್ಯ ಸಹ ಬಂದಿದೆ. ಹಾಗಾಗಿ ಇಲ್ಲಿ ನಿಮಗೆ ವಿಶೇಷವಾಗಿ ಪ್ರಬಲವಾದ ಗ್ರಹಗಳ ಬೆಂಬಲದ ಕೊರತೆ ಇರುತ್ತೆ. ಅಲ್ಲಿ ಕೇವಲ ಬುಧ ಮತ್ತು ಶುಕ್ರರ ಬೆಂಬಲ ಜೊತೆಗೆ ಮಧ್ಯೆ ಮಧ್ಯೆ ಚಂದ್ರನ ಬೆಂಬಲ ಅಷ್ಟೇ ಕಂಡುಬರುತ್ತೆ. ಮೂರು ಗ್ರಹಗಳ ಬೆಂಬಲ ಇದ್ದು ಆರು ಗ್ರಹಗಳ ವೈರುಧ್ಯವನ್ನು ನೀವು ಈ ತಿಂಗಳಲ್ಲಿ ಎದುರಿಸಬೇಕಾಗತ್ತೆ. ಹಾಗಾಗಿ ಏಪ್ರಿಲ್ ತಿಂಗಳು ಸ್ವಲ್ಪ ನಿಮಗೆ ಸಾಮಾನ್ಯವಾಗಿ ಮಿಶ್ರ ಫಲಗಳ ಸೂಚನೆ. ಕೆಲವೊಂದು ತಿಂಗ್ ದಿನಗಳಲ್ಲಿ ಸ್ವಲ್ಪ ತುಂಬ ಏರುಪೇರಿನ ಘಟನೆಗಳು ಆಗ್ಬೋದಾಗಿದೆ. ಆರೋಗ್ಯದ ವಿಚಾರ ಗಮನಿಸಿದಾಗ ಆರೋಗ್ಯಕ್ಕೆ ಸಂಬಂಧಪಟ್ಟ ಅಷ್ಟೇನು ಉತ್ತಮವಾದ ಒಂದು ಸ್ಥಿತಿ ಬರ್ತಾಯಿಲ್ಲ. ನಿಮ್ಮ ರಾಶ್ಯಾಧಿಪತಿಯಾದ ಸೂರ್ಯನು ಅಲ್ಲಿ ವಿಶೇಷವಾಗಿ ಎಂಟನೇ ಸ್ಥಾನದಲ್ಲಿ ಇರುವಂಥ ಕಾರಣ ಹದಿಮೂರರವರೆಗೆ ಆತನು ಅಷ್ಟಮಸ್ಥನಾಗಿಯೂ ಹದಿನಾಲ್ಕರಿಂದ ನಿಮಗೆ ನವಮದಲ್ಲಿ ಇರುವಂಥವನು ಆಗಿಯೂ ನಿಮಗೆ ಆರೋಗ್ಯದಲ್ಲಿ ಅದರಿಂದ ಸ್ವಲ್ಪ ಏರುಪೇರುಗಳಾಗ್ಬೋದು. ರಾಶ್ಯಾಧಿಪತಿಯ ಒಂದು ಸ್ಥಾನವು ನಿಮ್ಮ ಆರೋಗ್ಯದ ಮೇಲೆ ಒಂದು ಪರಿಣಾಮವನ್ನು ಬೀರುವ ನೇರವಾಗಿ ಬೀರುತ್ತೆ. ಹಾಗಾಗಿ ಈಗಾಗಲೇ ಆರೋಗ್ಯ ಸಮಸ್ಯೆ ಉಳ್ಳಂತಹ ಈ ಸಿಂಹರಾಶಿಯವರು ಏಪ್ರಿಲ್ ತಿಂಗಳಲ್ಲಿ ಆರೋಗ್ಯದ ಕಾಳಜಿ ಗಮನಿಸಬೇಕು. ಬಿ ಪಿನೋ, ಶುಗರೋ, ಹಾರ್ಟ್ ಪ್ರಾಬ್ಲಮೋ, ಅಸ್ತಮನೋ, ಅಲರ್ಜಿನೋ, ಜಾಯಿಂಟ್ ಪೇನೋ ಇಂಥದ್ದು ಯಾವುದೇ ರೀತಿಯ ಅನಾರೋಗ್ಯದ ಸಮಸ್ಯೆಗಳು ಇರುವಂಥ ಹಿಸ್ಟ್ರಿ ಇದ್ದವರು ಇರ್ತಾರೆ. ಅಂಥವರು ಏಪ್ರಿಲ್ ತಿಂಗಳಲ್ಲಿ ಯಾವುದೇ ನೆಗ್ಲಿಜೆನ್ಸ್ ಮಾಡದೆ ಅಥವಾ ಆರೋಗ್ಯದ ಒಂದು ತಿರಸ್ಕಾರವನ್ನು ಮಾಡದೆ ಖಂಡಿತವಾಗಿ ನೀವು ಸೂಕ್ತವಾದ ವೈದ್ಯಕೀಯ ತಪಾಸಣೆ, ಕಾಲಕಾಲಕ್ಕೆ ಔಷಧೋಪಚಾರ, ಮೆಡಿಸಿನ್ನು, ಟ್ರೀಟ್ಮೆಂಟು, ಚೆಕಪ್ಪು ಎಲ್ಲ ಖಂಡಿತವಾಗಿ ಏಪ್ರಿಲ್ ತಿಂಗಳಲ್ಲಿ ಮಾಡಲೇಬೇಕಾಗತ್ತೆ. ದಿಢೀರಾಗಿ ಆರೋಗ್ಯ ಕುಸಿಬೋದು, ಹವಾಮಾನ ವೈಪರೀತ್ಯದಿಂದ ಆರೋಗ್ಯದಲ್ಲಿ ಏರ್ಪೇರಾಗ್ಬೋದು, ನೀರು ಅಥವಾ ಆಹಾರ ದೋಷದಿಂದ ಆರೋಗ್ಯದಲ್ಲಿ ಏರ್ಪೇರಾಗ್ಬೋದು. ಇಂಥ ಒಂದು ಬೇರೆ ಬೇರೆ ಮೂಲಗಳಿಂದ ನಿಮಗೆ ಆರೋಗ್ಯದಲ್ಲಿ ಏರುಪೇರಾಗುವಂಥ ಘಟನೆಗಳು ಏಪ್ರಿಲ್ ತಿಂಗಳಲ್ಲಿ ಬರ್ಬೋದಾಗಿದೆ. ಹಾಗೆ ಆರೋಗ್ಯದ ರಕ್ಷಣೆ ಪ್ರಥಮವಾಗಿ ಮಾಡಬೇಕಾಗತ್ತೆ. ಅಲ್ಲಿ ನಿಮಗೆ ರವಿ, ಗುರು, ಮಂಗಳ, ಶನಿ, ರಾಹು, ಕೇತುಗಳೆಂಬಂತಹ ಪ್ರಬಲವಾದ ಆರು ಗ್ರಹಗಳು ವಿರುದ್ಧವಾಗಿ ಇದ್ದಾವೆ. ಈಗ ಯಾವುದೇ ರೀತಿಯ ಗ್ರಹಗಳ ಒಂದು ಬೆಂಬಲ ನಿಮಗೆ ಕೊರತೆ ಇದೆ ಏಪ್ರಿಲ್ ತಿಂಗಳಲ್ಲಿ. ಹಾಗಾಗಿ ಹಾಗಾಗಿ ಆರೋಗ್ಯದ ಬಗ್ಗೆ ನೀವು ಖಂಡಿತ ಕಾಳಜಿಯನ್ನು ವಹಿಸಲೇಬೇಕಾಗತ್ತೆ. ಇನ್ನು ಮಹಿಳೆಯರು ಅಥವಾ ಇನ್ನಿತರ ಗೃಹಿಣಿಯರು ಮುಂತಾದವರಿಗೆ ಸಹ ಹಾಗೆ ಆರೋಗ್ಯದಲ್ಲಿ ಸುಸ್ತು ಬರುವಂಥದ್ದು ಅಥವಾ ಅವರ ಒಂದು ಋತುಮಾನಕ್ಕೆ ಸಂಬಂಧಪಟ್ಟಂಥ ವ್ಯತ್ಯಾಸಗಳಾಗುವಂಥದ್ದು, ಗರ್ಭಕೋಶಾದಿ ಇತ್ಯಾದಿ ಸಮಸ್ಯೆಗಳು ದಿಢೀರಾಗಿ ತಲೆದೋರ್ಬೋದು ಇತ್ಯಾದಿ ಅನಿರೀಕ್ಷಿತವಾಗಿ ಆರೋಗ್ಯದಲ್ಲಿ ಏರುಪೇರು. ಕೆಲವರಿಗೆ ಆಸ್ಪತ್ರೆ ವಾಸ, ಇನ್ನು ಕೆಲವರಿಗೆ ಶಸ್ತ್ರಚಿಕಿತ್ಸೆ, ಆಪರೇಷನ್ ಅಂತ ನೆಸೆಸಿಟಿಗಳು ಅಂತ ಅಗತ್ಯಗಳು ಬರ್ಬೋದಾಗಿದೆ. ಹಾಗಾಗಿ ಸಿಂಹರಾಶಿಯ ಮನುಷ್ಯ ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಗಮನಿಸಬೇಕು. ಆರೋಗ್ಯವಂತರು ಹಾಗೆ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ನಿಮ್ಮ ಜೀವನ ಶೈಲಿಯಲ್ಲಿ ರಾಂಗ್ ಲೈಫ್ ಸ್ಟೈಲ್ನಿಂದ, ಅಂದರೆ ಜೀವನ ಶೈಲಿಯ ಒಂದು ತಪ್ಪಿನಿಂದಾಗಿ ಕೆಲವೊಂದು ತೊಂದರೆಗಳು ಬರ್ಬೋದು. ಹಾಗೆ ಉತ್ತಮವಾದ ಆಹಾರ ಅಭ್ಯಾಸ, ಸರಿಯಾದ ನೀರನ್ನು ಕುಡಿಯುವ, ಶುದ್ಧ ನೀರನ್ನು ಕುಡಿಯುವಂಥದ್ದು ಮುಂತಾದನ್ನೆಲ್ಲ ಈ ಹವಾಮಾನಕ್ಕೆ ತಕ್ಕಂತೆ ನಿಮ್ಮ ಆರೋಗ್ಯದಲ್ಲಿ ನೀವು ಸ್ವಲ್ಪ ಸ್ವಲ್ಪ ಬದಲಾವಣೆಗಳನ್ನು ಖಂಡಿತ ಮಾಡಿಕೊಳ್ಳಬೇಕಾಗತ್ತೆ. ಜೀವನ ಶೈಲಿಯಲ್ಲಿ ಉತ್ತಮವಾದ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಗಮನಿಸಿದಾಗ ಹಣಕಾಸು ವಿಚಾರ ಪರವಾಗಿಲ್ಲ ಅಂತ ಬಂದಿದೆ, ಧನ ಆದಾಯ ಪರವಾಗಿಲ್ಲ ಅಂತ ಬಂದಿದೆ. ಯಾಕಂದರೆ ಅಲ್ಲಿ ನಿಮಗೆ ಧನಕಾರಕನಾದ ಒಂದು ಶುಕ್ರನ ಅನುಗ್ರಹ ಜೊತೆಗೆ ಬುಧನ ಅನುಗ್ರಹ ಸ್ವಲ್ಪ ಉತ್ತಮ ಆಗಿರುತ್ತೆ. ಮಧ್ಯೆ ಮಧ್ಯೆ ಚಂದ್ರನ ಬೆಂಬಲ ಸಹ ಬರುವ ಕಾರಣ ಆದಾಯ ಅದೇನು ಕೊರತೆ ಇಲ್ಲ. ವ್ಯಾಪಾರ, ವೃತ್ತಿ, ಉದ್ಯೋಗ ಇದೆಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಬರಬೇಕಾದ ಹಣ ಎಲ್ಲ ಚೆನ್ನಾಗಿ ಸಮಯಕ್ಕೆ ಬರುವಂಥದ್ದು, ಅಭಿ ಅಭಿವೃದ್ಧಿ ಆಗುವಂಥ ಹಣದ ಒಂದು ನಿಮಗೆ ಇನ್ವೆಸ್ಟ್ಮೆಂಟ್ಗಳ ಅಭಿವೃದ್ಧಿ ಆಗುವಂಥದ್ದು, ಬೇರೆ ಬೇರೆ ರೀತಿಯ ಆದಾಯ ಮೂಲಗಳು ಸಹ ನಿಮಗೆ ಈ ತಿಂಗಳಲ್ಲಿ ಕಂಡುಕೊಳ್ಬೋದಾಗಿದೆ. ಶುಕ್ರನ ಅನುಗ್ರಹ ಭಾಳ ಉತ್ತಮ ಇರುವ ಕಾರಣ ಹಣಕಾಸಿನ ಒಂದು ಹರಿವು ಚೆನ್ನಾಗಿರುತ್ತೆ. ಆದರೆ ಬಂದಂಥ ಹಣವು ಬೇರೆ ಬೇರೆ ಕಾರಣಗಳಿಂದ ಅಪವ್ಯಯ ಅದು ದುರ್ವ್ಯಯ ಆಗ್ಬೋದು. ಉದಾಹರಣೆಗೆ ಈಗ ಆಸ್ಪತ್ರೆ ಖರ್ಚು, ರಿಪೇರಿ ಅಂತ ಖರ್ಚುಗಳು, ಯಂತ್ರ ವಾಹನಗಳು ಕೆಟ್ಟು ಹೋಗುವಂಥದ್ದು, ಇವೆಲ್ಲ ಅವಾಗ ಅನಪೇಕ್ಷಿತ ಖರ್ಚುಗಳನ್ನು ಹಣವನ್ನು ಖರ್ಚು ಮಾಡಲೇಬೇಕಾಗತ್ತೆ. ಹಾಗಾಗಿ ಅಂತಹ ಖರ್ಚುಗಳು ಬರ್ಬೋದು. ಆದಾಯ ಭಾಳ ಚೆನ್ನಾಗಿರುತ್ತೆ, ಆದರೆ ಆದಾಯಕ್ಕೆ ಸರಿಯಾಗಿ ಅನಪೇಕ್ಷಿತ ಖರ್ಚುಗಳು ಬರ್ಬೋದು. ಅನಿರೀಕ್ಷಿತ ಆದಾಯ ಇದೆ, ಜೊತೆಗೆ ಅನಿರೀಕ್ಷಿತ ಖರ್ಚುಗಳು ಸಹ ಬರ್ಬೋದಾಗಿದೆ. ಅದನ್ನು ಸ್ವಲ್ಪ ತೂಗಿನೆ ಮಾಡಿಕೊಳ್ಬೇಕಾಗತ್ತೆ. ಇನ್ನು ವೈಯಕ್ತಿಕ ವಿಚಾರ, ಬಾಂಧವ್ಯದ ವಿಚಾರಕ್ಕೆ ಬಂದಾಗ ಇಲ್ಲಿ ಬಾಂಧವ್ಯದಲ್ಲಿ ಕೊರತೆ ಬರುತ್ತೆ. ಯಾಕಂದರೆ ಅಲ್ಲಿ ನಿಮಗೆ ವಿರುದ್ಧವಾದ ಗ್ರಹಗಳು, ಉದಾಹರಣೆಗೆ ಅಲ್ಲಿ ನಿಮ್ಮ ರಾಶಿಯಾಧಿಪತಿ ರವಿ, ಮಂಗಳ ಅಥವಾ ಶನಿ, ರಾಹು, ಕೇತುಗಳು ವಿರುದ್ಧವಾದ ಪರಿಣಾಮಗಳನ್ನು ಉಂಟು ಮಾಡೋ ಕಾರಣ ಅಲ್ಲಿ ಗಂಡ ಹೆಂಡತಿಯ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯದಲ್ಲಿ ಕೊರತೆಗಳು ಬರ್ಬೋದು. ಇದ್ದಕ್ಕಿದ್ದಂತೆ ಭಿನ್ನಾಭಿಪ್ರಾಯ, ಹಣದ ವಿಚಾರನೋ, ವೈಯಕ್ತಿಕ ವಿಚಾರನೋ, ಭೂಮಿ ವಿಚಾರನೋ ಎಲ್ಲ ಒಂದು ವೈರುಧ್ಯದ ವಾಗ್ವಾದಗಳು, ಕಲಹಗಳು ಬರ್ಬೋದು. ಕೌಟುಂಬಿಕ ಕಲಹ ಇದ್ದರೆ ಅವೆಲ್ಲ ಸ್ವಲ್ಪ ಹೆಚ್ಚಳಾಗುತ್ತೆ. ಆಸ್ತಿ ವಿವಾದಗಳು ಅವೆಲ್ಲ ಸ್ವಲ್ಪ ಈಗ ಭುಗಿಲೇಳುತ್ತೆ. ಕೆಲವೊಂದು ಹಂತದಲ್ಲಿ ನಿಮಗೆ ಜಗಳ, ಕಲಹ ಅಥವಾ ಕೈ ಕೈ ಮಿಲಾಯಿಸುವಂತಹ ಘಟನೆಗಳಾಗ್ಬೋದು. ಕೋರ್ಟು ಕಚೇರಿಯ ದರ್ಶನಗಳು ಆಗುವಂತಹ ಸಾಧ್ಯತೆಗಳಿರ್ತವೆ. ಹಾಗಾಗಿ ಇಂಥ ಒಂದು ಕಾಲದಲ್ಲಿ ನೀವು ಸಂಯಮವನ್ನು ಕಾಪಾಡಿಕೊಳ್ಬೇಕು. ವಾದ ವಿವಾದ ಕಲಹಗಳನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು. ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟು ಕೆಲವೊಂದು ಅಹಿತಕರ ಘಟನೆಗೆ ಸಹ ಈಗ ಸಾಧ್ಯತೆಗಳು ಬರ್ತವೆ. ಯಾಕಂದರೆ ಅಲ್ಲಿ ಆ ಮಂಗಳ ಮತ್ತು ರಾಹು ಕೇತುಗಳು ನಿಮ್ಮನ್ನು ಇಂಥ ಒಂದು ಹಿಂಸೆಗೆ ಅಥವಾ ಇಂಥ ಒಂದು ಕಲಹಕ್ಕೆ, ವಾಗ್ವಾದ, ಹೊಡೆದಾಟ, ಬಡಿದಾಟಕ್ಕೆಲ್ಲ ಪ್ರೇರೇಪಣೆ ಮಾಡ್ತಾರೆ. ಅಂಥದಕ್ಕೆ ಸ್ವಲ್ಪ ನೀವು ಎಚ್ಚರವನ್ನು ಹೆಜ್ಜೆಯನ್ನು ಗಮನಿಸ್ಕೋಬೇಕು. ವೈಯಕ್ತಿಕವಾಗಿ ನೀವು ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ, ಮಾತು ನಡವಳಿಕೆಯಲ್ಲಿ ಖಂಡಿತ ಬೇಕಾಗತ್ತೆ. ಹಾಗಾಗಿ ಬಾಂಧವ್ಯದಲ್ಲಿ ಸಹ ಏರುಪೇರು ಬರ್ಬೋದಾಗಿದೆ. ಗಂಡ ಹೆಂಡತಿಯರ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ಸಹ ಅಂಥ ಒಂದು ಅಹಿತಕರವಾದ ಘಟನೆಗಳು, ಅದರ ಬಗ್ಗೆ ಸ್ವಲ್ಪ ಸಂಯಮವನ್ನು ಕಾಪಾಡಿಕೊಳ್ಬೇಕು. ಇನ್ನು ಉದ್ಯೋಗ, ವೃತ್ತಿ, ವ್ಯಾಪಾರಕ್ಕೆ ಸಂಬಂಧಪಟ್ಟ ನೋಡಿದರೆ ಉದ್ಯೋಗ, ವೃತ್ತಿ, ವ್ಯಾಪಾರದಲ್ಲಿ ಹಣಕಾಸಿನ ಹರಿವಿಗೆಲ್ಲನೂ ಕೊರತೆ ಇರೋದಿಲ್ಲ. ಅಲ್ಲಿನೂ ಹಾಗೆ ಕೆಲವೊಂದು ವಾಗ್ವಾದಗಳು, ಭಿನ್ನಾಭಿಪ್ರಾಯಗಳು ಅಥವಾ ನಿಮ್ಮ ಒಂದು ಜೊತೆಗೆ ಮೇಲಾಧಿಕಾರಿಗಳ ಜೊತೆ ಕಲಹ, ಸಹೋದ್ಯೋಗಿಗಳ ಜೊತೆ ಕಲಹ ಇತ್ಯಾದಿಗಳು, ಕಲಹ ಮತ್ತು ವಾಗ್ವಾದಗಳು ಉದ್ಯೋಗ ಜಾಗದಲ್ಲಿ ಸಹ ಬರ್ಬೋದಾಗಿದೆ. ಹಾಗಾಗಿ ನೀವು ಸಂಯಮವನ್ನು, ತಾಳ್ಮೆಯನ್ನು ಕಾಪಾಡಿಕೊಳ್ಬೇಕು. ಮಾತು ನಡವಳಿಕೆಯಲ್ಲಿ ಎಚ್ಚರಿಕೆ ಹೆಜ್ಜೆ ಗಮನಿಸಬೇಕಾಗತ್ತೆ. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದು, ಮೂರನೇ ವ್ಯಕ್ತಿಗಳಿಗೆ ನೀವು ಜಾಮೀನು ಹಾಕ್ಲಿಕ್ಕೆ ಹೋಗೋದು, ಇವೆಲ್ಲ ಈಗ ಸ್ವಲ್ಪ ಅವಾಯ್ಡ್ ಮಾಡಿಕೊಳ್ಳಿ. ಅಲ್ಲಿ ಅದಕ್ಕೆ ಹೋಗೋದ್ರಿಂದ ನಿಮ್ಮ ಮೇಲೆ ಏನಾದ್ರು ಅಡ್ಡ ಪರಿಣಾಮಗಳು ಅಥವಾ ನಿಮಗೆ ಏನಾದ್ರು ನಿಮ್ಮ ಮೇಲೆ ಕ್ರಮಗಳು ಸಹ ಬರ್ಬೋದಾಗಿದೆ.
ಹಾಗಾಗಿ ಇಂಥ ವಿಚಾರ ಎಚ್ಚರಿಕೆ. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಹಾಗೆ ಈ ತಿಂಗಳಲ್ಲಿ ನೀವು ನಿಮ್ಮ ಪ್ರಯತ್ನದಲ್ಲಿ ನೀವು ಸ್ವಲ್ಪ ಹಾನೆಸ್ಟಾಗಿ ಅಂದರೆ ಪ್ರಾಮಾಣಿಕವಾಗಿರಬೇಕು. ಅಲ್ಲಿ ಕೆಲವೊಮ್ಮೆ ನಿಮಗೆ ದುಷ್ಟ ಶಕ್ತಿಗಳ ಪ್ರೇರಣೆ, ದುಷ್ಟ ಶಕ್ತಿಗಳ ಆಕರ್ಷಣೆ, ದುಶ್ಚಟಗಳ ಒಂದು ಪ್ರೇರಣೆ ಎಲ್ಲ ಆಗ್ಬೋದು. ಅವನ್ನೆಲ್ಲ ನೀವು ಬದಿಗಿಟ್ಕೊಂಡು ನಿಮ್ಮ ಒಂದು ಸಾಧನೆ ಕಡೆಗೆ, ಅಭ್ಯಾಸದ ಕಡೆಗೆ, ಶಿಕ್ಷಣದ ಕಡೆಗೆ ಖಂಡಿತ ಒತ್ತನ್ನು ಈ ಸಿಂಹರಾಶಿಯ ಒಂದು ಯುವಕರು, ಸಾಧಕರು ಅಥವಾ ವಿದ್ಯಾರ್ಥಿಗಳು ಖಂಡಿತ ಕೊಡಬೇಕಾಗತ್ತೆ. ಹಾಗಾಗಿ ಶುಭ ಕಾರ್ಯಗಳು ಏನಾದರೂ ನೀವು ಸಿದ್ಧತೆ ಮಾಡಿದ, ಉದಾಹರಣೆಗೆ ಮದುವೆಗೆ ಪ್ರಯತ್ನ, ಇನ್ನಿತರ ಶುಭ ಕಾರ್ಯಗಳ ಪ್ರಯತ್ನ, ಅಲ್ಲಿ ಸಹ ಹಾಗೆ ನಿಮಗೆ ಈ ಕೆಲವೊಂದು ವಿರುದ್ಧ ಗ್ರಹಗಳಿಂದ ಅಡೆತಡೆಗಳು ಬರ್ಬೋದು, ಅವೆಲ್ಲ ನೀವು ಮೆಟ್ಟಿ ನಿಲ್ಲಬೇಕಾಗತ್ತೆ. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ನಿಮಗೆ ಸವಾಲುಗಳು ಇವೆ, ಸಂಕಷ್ಟಗಳು ಇವೆ, ಪರೀಕ್ಷೆಗಳು ಸಹ ಇರ್ತವೆ. ಜೊತೆಗೆ ಮಧ್ಯೆ ಮಧ್ಯೆ ಕೆಲವು ಸಮಾಧಾನ ಕೊಡುವಂಥ ಅಥವಾ ಉತ್ತಮವಾದ ಅವಕಾಶ ಕೊಡುವಂಥ ಘಟನೆಗಳು ಸಹ ಈ ಒಂದು ಗುರು ಶುಕ್ರರ ಅಥವಾ ಅನುಗ್ರಹದಿಂದ, ಜೊತೆಗೆ ಈ ಒಂದು ಚಂದ್ರನ ಬೆಂಬಲದಿಂದ, ಬುಧ ಮತ್ತು ಶುಕ್ರರ ಅನುಗ್ರಹದಿಂದ ಆಗ್ಬೋದಾಗಿದೆ. ಅದನ್ನು ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಚಂದ್ರನ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಹದಿನೈದು ದಿನಗಳಲ್ಲಿ ಸಿಗ್ತವೆ. ಅದು ಎರಡೆರಡು ದಿನಕ್ಕೂ ಚಂದ್ರನ ಬೆಂಬಲ ಬೇರೆ ಬೇರೆ ಬದಲಾವಣೆ ಆಗ್ತಾ ಇರುತ್ತೆ. ಹಾಗಾಗಿ ಯಾವ ಡೇಟ್ಗಳಲ್ಲಿ ವಿಶೇಷವಾದ ಚಂದ್ರ ಅನುಗ್ರಹ ಅದನ್ನು ನೀವು ಗಮನದಲ್ಲಿಟ್ಕೊಂಡು ಅದನ್ನು ಸದುಪಯೋಗ ಮಾಡಿಕೊಳ್ಳಿ. ಯಾವ ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಇದೆ ಅದನ್ನು ಗಮನದಲ್ಲಿಟ್ಕೊಳ್ಳಿ. ಈಗ ಆರಂಭದ ದಿನವನ್ನು ಗಮನಿಸಬೇಕಾದ್ರೆ ಆರಂಭದಲ್ಲಿ ನಿಮಗೆ ಚಂದ್ರನ ಬೆಂಬಲ ಅಷ್ಟಿರುವುದಿಲ್ಲ. ಏಪ್ರಿಲ್ ಒಂದರಂದು ನಿಮಗೆ ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ದುಃಖದ ವಾರ್ತೆಗಳನ್ನು ಕೇಳುವಂಥದ್ದು, ಅಶುಭವಾದ ಏನಾದರೂ ಘಟನೆಗಳು ಆಗುವಂಥದ್ದು, ಮನಸ್ಸಿಗೆ ಕಿರಿಕಿರಿ ಆಗುವಂಥ ಘಟನೆಗಳು ಏಪ್ರಿಲ್ ಒಂದರಂದು ಆಗ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಎಚ್ಚರ. ಇನ್ನು ಆ ಬಳಿಕ ಏಪ್ರಿಲ್ ಎರಡು ಮೂರು ನಾಲ್ಕು ಐದು ನಿರಂತರವಾಗಿ ನಾಲ್ಕು ದಿನಗಳು, ಎರಡರಿಂದ ಐದರವರೆಗೆ ಎರಡು ಮೂರು ನಾಲ್ಕು ಐದು ಈ ನಾಲ್ಕು ಡೇಟ್ಗಳು ನಿಮಗೆ ಶುಭವನ್ನು ಲಾಭವನ್ನು ಕೊಡಲಿವೆ. ಕರ್ಮಸ್ಥಾನ ಲಾಭಸ್ಥಾನದ ಚಂದ್ರನು ನಿಮಗೆ ಅನೇಕ ಅನಿರೀಕ್ಷಿತ ಲಾಭ, ವ್ಯಾಪಾರ ವೃತ್ತಿಯಲ್ಲಿ ಉದ್ದ ಉನ್ನತಿ, ವಿದ್ಯಾರ್ಥಿಗಳಿಗೆ ಶುಭ ಪ್ರ ಆಗುವಂಥದ್ದು, ನಿಮ್ಮ ಒಂದು ಏನಾದರೂ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಮದುವೆ ಮುಂಜೆ ಅಥವಾ ಇನ್ನಿತರ ಒಂದು ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಸಫಲತೆ ಬರುವಂಥದ್ದು, ಉತ್ತಮವಾದ ವಸ್ತುಗಳನ್ನು ಕೊಳ್ಳಿಕ್ಕೆ, ವೈಭೋಗದ ಸಾಮಗ್ರಿಗಳ ಲಕ್ಸುರಿ ವಸ್ತುಗಳನ್ನು ಕೊಳ್ಳಿಕ್ಕೆ ಅವಕಾಶ, ಯಂತ್ರ ವಾಹನ ಕೊಳ್ಳುವಂಥ ಅವಕಾಶ, ಈ ರೀತಿ ಅನೇಕ ಶುಭ ಫಲಗಳು ಎರಡು ಮೂರು ನಾಲ್ಕು ಐದರಲ್ಲಿ ಆಗಲಿವೆ. ಆ ಬಳಿಕ ಆರು ಏಳು ಎಂಟು, ಆರು ಏಳು ನಿಮಗೆ ಅಷ್ಟೇನು ಉತ್ತಮ ಇಲ್ಲ. ಆರು ಏಳರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯದ ಘಟನೆಗಳು, ವಸ್ತುವಿನ ಏನಾದರೂ ನಿಮಗೆ ಕಷ್ಟ ನಷ್ಟಗಳಾಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಸ್ವಲ್ಪ ನಿಮಗೆ ಏನಾದರೂ ಹಿನ್ನಡೆ ಆಗುವಂಥ ಘಟನೆ, ಅದು ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟ ಆಗುವಂಥ ಸಾಧ್ಯತೆ ಆರು ಏಳರಲ್ಲಿ ಬರಲಿದೆ. ಆ ಬಳಿಕ ಎಂಟು ಒಂಬತ್ತು ಸಾಮಾನ್ಯ ಉತ್ತಮವಾದ ದಿನ. ಅಲ್ಲಿ ನಿಮಗೆ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆಗಳು ಜರುಗುತ್ತವೆ. ಹಣಕಾಸು, ಆರೋಗ್ಯ ಇನ್ನಿತರ ವಿಚಾರಗಳು ಸಹ ಎಂಟು ಒಂಬತ್ತರಂದು ಉತ್ತಮವಾದ ಪರಿಸ್ಥಿತಿ ಇರುತ್ತೆ. ಹತ್ತು ಹನ್ನೊಂದು ಅಷ್ಟೇನು ಉತ್ತಮ ಇಲ್ಲ. ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಸ್ವಲ್ಪ ವಿರುದ್ಧವಾದ ಘಟನೆ ಆಗುತ್ತೆ. ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಕಾಡ್ಬೋದಾಗಿದೆ. ಜೊತೆಗೆ ಕೆಲವರಿಗೆ ಆಸ್ಪತ್ರೆಗಾಗಿ ಔಷಧಕ್ಕಾಗಿ ಹಣವನ್ನು ಖರ್ಚು ಮಾಡುವಂಥ ಪ್ರಮೇಯಗಳು ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಬರ್ಬೋದಾಗಿದೆ. ಕೆಲವೊಂದು ವಿರುದ್ಧವಾದ ವ್ಯಕ್ತಿಗಳಿಂದ ನಿಮ್ಮ ಮೇಲೆ ಆಪಾದನೆ ಆರೋಪಗಳು ಬರ್ಬೋದು. ಮಾತಿನ ಕಲಹ ಸಹ ಬರ್ಬೋದಾಗಿದೆ ಹತ್ತು ಹನ್ನೊಂದು ಹನ್ನೆರಡರಲ್ಲಿ. ಆ ಬಗ್ಗೆ ಹಣಕಾಸು, ಮಾತು ಮತ್ತು ಆರೋಗ್ಯದ ಬಗ್ಗೆ ಕಾಳಜಿ ಬೇಕು ಮೂರು ದಿನಗಳಲ್ಲಿ. ಹದಿಮೂರು ಹದಿನಾಲ್ಕು ಹದಿನೈದು ಪರವಾಗಿಲ್ಲ, ಉತ್ತಮವಾದ ಅವಕಾಶಗಳು ಬರ್ತವೆ. ಚಂದ್ರನು ತೃತೀಯ ಸ್ಥಾನಾಗಿ ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಬಹುಮಾನ, ಪ್ರಶಸ್ತಿ, ಪುರಸ್ಕಾರ ಬರುವಂಥ ಸಾಧ್ಯತೆ ಬರುತ್ತೆ. ಹದಿಮೂರು ಹದಿನಾಲ್ಕು ಹದಿನೈದರಲ್ಲಿ ಭಾಳ ಉತ್ತಮ ಫಲಗಳು ನಿರೀಕ್ಷೆ ಮಾಡ್ಬೋದು. ಹದಿನಾರು ಹದಿನೇಳು ನಿಮಗೆ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಅಲ್ಲಿ ಬಾಂಧವ್ಯದ ಕೊರತೆ, ಕಲಹ, ಜಗಳ, ನಷ್ಟ ಕಷ್ಟಗಳ ಸೂಚನೆ, ವ್ಯಾಪಾರ ಉದ್ಯೋಗದಲ್ಲಿ ಹಿನ್ನಡೆ ಇವೆಲ್ಲ ಸ್ವಲ್ಪ ಅನುಭವಕ್ಕೆ ಬರ್ಬೋದು ಹದಿನಾರು ಹದಿನೇಳರಲ್ಲಿ.
ಬಳಿಕ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಹಾಗೆ ಅಲ್ಲಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಏರುಪೇರಿನ ಘಟನೆಗಳಾಗುವಂಥದ್ದು, ವೈರುಧ್ಯ ಘಟನೆಗಳಾಗುವಂಥದ್ದು, ಕಿರಿಯರಲ್ಲಿ ವಿರೋಧ, ಹಿರಿಯ ವ್ಯಕ್ತಿಗಳಿಂದ ನಿಮಗೆ ಏನಾದ್ರು ಆರೋ ಆರೋಪ ಆಪಾದನೆಗಳು ಬರುವಂಥದ್ದು, ಅಥವಾ ನೀವು ಮಾಡದೇ ಇದ್ದ ತಪ್ಪು ನಿಮ್ಮ ಮೇಲೆ ಹೊರಿಸುವಂಥದ್ದು, ಉದ್ಯೋಗ ಸ್ಥಳದಲ್ಲಿ ಮೇಲಾಧಿಕಾರಿಗಳಿಂದ ನಿಮಗೆ ಒತ್ತಡ ಕಿರುಕುಳದ ಭಾವನೆ ಆಗುವಂಥದ್ದು, ವಿರುದ್ಧ ಲಿಂಗದವರು ಅಂದರೆ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಮನಸ್ಸಿಗೆ ಒತ್ತಡ ಅಥವಾ ಏನಾದರೂ ಬೇಸರ ಆಗುವಂಥ ಒಂದು ಮಾತುಗಳಿಂದ ಬೇಜಾರಾದ ಘಟನೆಗಳು ಆಗುವಂಥದ್ದು. ಈ ರೀತಿ ಅನೇಕ ರೀತಿಯ ವೈಯಕ್ತಿಕವಾಗಿಯೂ ಆರ್ಥಿಕವಾಗಿಯೂ ಅಷ್ಟೇನು ಉತ್ತಮ ಇಲ್ಲ. ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಯಾವುದೇ ರೀತಿಯ ಆರಂಭಕ್ಕೆ ಈ ಮೂರು ದಿನಗಳು ಅಷ್ಟು ಉತ್ತಮವಾಗಿರೋದಿಲ್ಲ. ಇಪ್ಪತ್ತೊಂದು ಇಪ್ಪತ್ತೆರಡು ಬಹಳ ಉತ್ತಮವಾದ ಫಲಿತಾಂಶ ಇದೆ. ಇಪ್ಪತ್ತೊಂದು ಇಪ್ಪತ್ತೆರಡು ನಿಮಗೆ ಯಶಸ್ಸು, ಜಯ, ಲಾಭ ಇದೆ. ಯಾವುದೇ ಆರಂಭಕ್ಕೆ ಯಾರನ್ನು ಭೇಟಿ ಮಾಡಲಿಕ್ಕೆ, ಯಾರಾದರೂ ಒಂದು ಕೆಲಸಕ್ಕಾಗಿ, ಜಾಬ್ಗಾಗಿ ಪ್ರಯತ್ನ ಮಾಡಲಿಕ್ಕೆ, ಏನಾದರೂ ಅರ್ಜಿ ಹಾಕಲಿಕ್ಕೆಲ್ಲ ಭಾಳ ಉತ್ತಮ ಅವಕಾಶ ಇದೆ. ಪ್ರಮುಖವಾದ ವ್ಯಕ್ತಿಗಳ ಭೇಟಿ ಮಾಡಿ ಅವರ ಕೆಲಸ ಕಾರ್ಯಗಳನ್ನು ಸಾಧನೆ ಮಾಡಲಿಕ್ಕೆ ಸರ್ಕಾರ ಮೂಲಕ, ಕೋರ್ಟ್ ಕಚೇರಿ ಮೂಲಕ ಕೆಲಸ ಕಾರ್ಯಗಳಿಗೆ ಉತ್ತಮ ಇದೆ. ಇಪ್ಪತ್ತೊಂದು ಇಪ್ಪತ್ತೆರಡು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಎರಡು ದಿನಗಳಲ್ಲಿ ಸಹ ಅನೇಕ ಲಾಭಗಳ ಘಟನೆಗಳಾಗುತ್ತವೆ. ಸುಖಪ್ರದವಾದ ಶುಭ ಸಮಾಚಾರಗಳು ಬರ್ತವೆ. ಯಾವುದೇ ರೀತಿಯ ಪ್ರಯತ್ನಗಳಿಗೆ ಸಫಲತೆ, ಸಕ್ಸಸ್ ರೇಟ್ ಬಹಳ ಉತ್ತಮವಾಗಿರುತ್ತೆ. ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಶುಭ ವಾರ್ತೆಗಳನ್ನು ಕೇಳುವಂಥದ್ದು, ಪ್ರವಾಸ ಯಾತ್ರೆ ಹೋಗುವಂಥ ಅವಕಾಶಗಳು ಸಹ ಬರ್ತವೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ. ಇಪ್ಪತ್ತ್ನಾಲ್ಕು ಇಪ್ಪತ್ತಾರು ಇಪ್ಪತ್ತೈದು ಇಪ್ಪತ್ತಾರು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಮಾತಿನ ಒಂದು ಜಗಳಗಳು ಎಲ್ಲ ಬರ್ತವೆ. ಹಾಗಾಗಿ ಕಾಯ ವಾಚ ಮನ ಅಂದರೆ ಹೇಳ್ತಾರೆ ನಿಮ್ಮ ಆ ಧನು ಮನ ಧನದ ಒಂದು ಎಚ್ಚರಿಕೆಯಲ್ಲಿ ಖಂಡಿತ ಇರಬೇಕಾಗತ್ತೆ. ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ, ನಿರ್ಣಯಗಳಿಗೆ, ಒಪ್ಪಂದಗಳಿಗೆ ಈ ದಿನ ಅಷ್ಟು ಉತ್ತಮವಾಗಿರೋದಿಲ್ಲ. ಇಪ್ಪತ್ತೇಳು ಇಪ್ಪತ್ತೆಂಟು ಹಾಗೆ ಅಷ್ಟನ್ನು ಉತ್ತಮವಾದ ದಿನಗಳಾಗಿರೋದಿಲ್ಲ. ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಖರ್ಚು ವೆಚ್ಚ ಜಾಸ್ತಿ ಬರುತ್ತೆ, ಅಹಿತಕರವಾದ ಘಟನೆ ಆಗುತ್ತೆ, ಕಲಹ ವಾಗ್ವಾದಗಳು ಬರ್ತವೆ. ಜೊತೆಗೆ ಯಾವುದೇ ರೀತಿಯ ಆರೋಪ ಆಪಾದನೆಗಳು ನಿಮ್ಮ ಮೇಲೆ ಬರ್ಬೋದಾಗಿದೆ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ. ಇನ್ನು ಕೊನೆ ಎರಡು ದಿನಗಳು ಇಪ್ಪತ್ತೊಂಬತ್ತು ಮೂವತ್ತು, ಏಪ್ರಿಲ್ ಇಪ್ಪತ್ತೊಂಬತ್ತು ಮೂವತ್ತು ನಿಮಗೆ ಮತ್ತೊಮ್ಮೆ ಅಲ್ಲಿ ಕರ್ಮಸ್ಥಾನದಲ್ಲಿ ಬಂದಂತಹ ಚಂದ್ರನಿಂದಾಗಿ ಅನೇಕ ರೀತಿಯ ಲಾಭ ಆದಾಯಗಳಾಗಲಿವೆ, ಇಷ್ಟಾರ್ಥ ಸಿದ್ಧಿ ಆಗಲಿವೆ. ಹೀಗೆ ಚಂದ್ರನ ಬೆಂಬಲ ನಿಮಗೆ ಬಹಳಷ್ಟು ದಿನಗಳಲ್ಲಿ ಈ ತಿಂಗಳ ಹದಿನೈದು ದಿನಾಂಕಗಳಲ್ಲಿ ಚಂದ್ರನ ಬೆಂಬಲ ಇರುವ ಕಾರಣ ಆ ದಿನಾಂಕಗಳನ್ನು ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಒಟ್ಟಿನಲ್ಲಿ ಸಿಂಹರಾಶಿಯವರಿಗೆ ಸ್ವಲ್ಪ ಏರುಪೇರಿನ ಘಟನೆಗಳು ಏಪ್ರಿಲ್ ತಿಂಗಳಲ್ಲಿ ಜರುಗಲಿವೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆಯಿಂದ ಇರಬೇಕಾಗತ್ತೆ. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳು ಗ್ರೀನ್ ಅಥವಾ ಹಸಿರು ಬಣ್ಣ, ಬುಧನ ಅನುಗ್ರಹ ಇರುವ ಕಾರಣ ತಿಂಗಳು ಪೂರ್ತಿ ಬುಧನ ಬಣ್ಣವಾದ ಗ್ರೀನ್ ಅಥವಾ ಹಸಿರು ಬಣ್ಣನ ಬಳಸ್ಕೊಳ್ಳುವಂಥದ್ದು. ಶಕ್ ಶುಕ್ರನ ಅನುಗ್ರಹ ಸಹ ಉತ್ತಮವಾಗಿರುವ ಕಾರಣ ವೈಟ್ ಅಥವಾ ಬಿಳಿ ಬಣ್ಣ ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಸಂಖ್ಯೆಗಳು ಐದು ಆರು, ಫೈವ್ ಆ್ಯಂಡ್ ಸಿಕ್ಸ್ ಸಂಖ್ಯೆಯನ್ನು ಬಳಸಿಕೊಳ್ಳುವಂಥದ್ದು. ಅದೇ ರೀತಿ ಚಂದ್ರನ ಬೆಂಬಲ ಇರುವಂಥ ಹದಿನೈದು ದಿನಾಂಕಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಒಂದು ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣವನ್ನು ಬಳಸಿಕೊಳ್ಳುವಂಥದ್ದು. ಸಂಖ್ಯೆ ಎರಡು, ನಂಬರ್ ಟೂ ಅನ್ನು ಆ ದಿನಗಳಲ್ಲಿ ಬಳಸಿಕೊಳ್ಳುವಂಥದ್ದು. ಇನ್ನು ನಿಮಗೆ ಇರತಕ್ಕಂಥ ರವಿ, ಗುರು, ಕುಜ, ಶನಿ, ರಾಹು, ಕೇತುಗಳು ವಿರುದ್ಧವಾಗಿರೋ ಕಾರಣ ನೀವು ದೇವತಾ ಭಕ್ತಿಯನ್ನು ಮಾಡುವಂಥದ್ದು ಬಹಳ ಉತ್ತಮವಾದ ಆಯ್ಕೆ. ಗಣೇಶನ ಭಕ್ತಿ, ಸುಬ್ರಹ್ಮಣ್ಯ ಸ್ವಾಮಿ, ದೇವ್ ದುರ್ಗಾದೇವಿ ಅಮ್ಮನವರು ಅಥವಾ ಕುಲದೇವರು, ಇಷ್ಟದೇವರು ಇತ್ಯಾದಿ ಭಕ್ತಿಗಳನ್ನು ಮಾಡ್ಬೋದು. ಅದೇ ರೀತಿ ವಿಷ್ಣು, ನಾರಾಯಣ, ವೆಂಕಟೇಶ್ವರ ಇತ್ಯಾದಿ ಭಕ್ತಿ ಸಹ ಮಾಡ್ಬೋದಾಗಿದೆ. ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಅಥವಾ ಇನ್ನಿತರ ಯಾವುದೇ ರೀತಿಯ ಗ್ರಹಗಳ ಅಷ್ಟೋತ್ತರ ಇತ್ಯಾದಿಗಳನ್ನು ಸಹ ಪಠನೆ ಮಾಡ್ಬೋದಾಗಿದೆ.
ಇನ್ನು ಆರ್ಥಿಕವಾಗಿ ಶಕ್ತರಿದ್ದರು ಆವಾಗವಾಗ ದಾನ ಧರ್ಮಗಳನ್ನು ಮಾಡೋದಾಗಲಿ, ನವಗ್ರಹಗಳ ಧಾನ್ಯಗಳನ್ನು ಕೊಡೋದಾಗಲಿ, ಅಥವಾ ಅನ್ನದಾನ ನಡೆಸುವಂತಹ ಸಂಸ್ಥೆಗಳಿಗೆ ದವಸ ಧಾನ್ಯ ಅಥವಾ ಹಣದ ರೂಪದಲ್ಲಿ ಸಹಾಯ ಮಾಡೋದು ಮುಂತಾದವುಗಳನ್ನು ಮಾಡೋದು ಸಹ ಉತ್ತಮವಾದ ಆಯ್ಕೆ. ಹಾಗಾಗಿ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗ ಇತ್ಯಾದಿಗಳನ್ನು ಅನುಸರಿಸಿ ಮಾಡಿಕೊಳ್ಳಿ. ಆರೋಗ್ಯದ ರಕ್ಷಣೆಯನ್ನು ಖಂಡಿತವಾಗಿ ಸಿಂಹರಾಶಿಯವರು ಈ ಏಪ್ರಿಲ್ ತಿಂಗಳಲ್ಲಿ ಮಾಡಿಕೊಳ್ಬೇಕಾಗತ್ತೆ. ಅದೇ ರೀತಿ ಇರತಕ್ಕಂತಹ ಶತ್ರುಗಳ ಪೀಡೆ ಅಥವಾ ಗುಪ್ತ ಶತ್ರುಗಳ ಘಟನೆ ಈ ಬಗ್ಗೆ ಸಹ ಮುನ್ನೆಚ್ಚರಿಕೆ ಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ಈ ಏಪ್ರಿಲ್ ತಿಂಗಳಲ್ಲಿ ಎಲ್ಲ ಸಿಂಹರಾಶಿಯವರಿಗೆ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.